Welcome back to Swathi Sanjay Kannada YouTube channel. ಇದು ಬಿರಿಯಾನಿ ರೆಸಿಪಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಪೇಸ್ಟು, ಟೊಮೆಟೊ ಪೇಸ್ಟು ಮತ್ತು ಪುದೀನ ಕೊತ್ತಂಬರಿ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಒಂದು ಸ್ವಲ್ಪ ಒಗ್ಗರಣೆಗೆ ಪುದೀನ ಕೊತ್ತಂಬರಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಗ್ಗರಣೆಗೆ ಒಂದು ದೊಡ್ಡದು ಈರುಳ್ಳಿ ಮತ್ತು ಒಂದು ಟೊಮೆಟೊ ತೊಗೊಂಡಿದ್ದೀನಿ ಒಗ್ಗರಣೆಗೆ. ಇದು ಸ್ಪೈಸಸ್ಸು, ಪಲಾವ್ ಎಲೆ, ಕಸ್ತೂರಿ ಮೇಥಿ, ಚಕ್ಕೆ, ಲವಂಗ, ಕಲ್ಲುವು, ಒಂದು ಸ್ವಲ್ಪ ಸೋಂಪು ತೊಗೊಂಡಿದ್ದೀನಿ. ಆಮೇಲೆ ನಾನು ಕೇಸರ್ ಕಲಿ ಅಕ್ಕಿ ತೊಗೊಂಡಿದ್ದೀನಿ ಎರಡೂವರೆ ಗ್ಲಾಸು, ಮತ್ತು ಚಿಕನ್ ತೊಗೊಂಡಿದ್ದೀನಿ ಮುಕ್ಕಾಲು ಕೆ ಜಿ. ಸೊ ಸಖತ್ತಾಗಿರುತ್ತೆ ಈ ಬಿರಿಯಾನಿ, ಟ್ರೈ ಮಾಡಿ, ಸೂಪರಾಗಿರುತ್ತೆ, ಯಮ್ಮಿಯಾಗಿರುತ್ತೆ. ನಾವು ಹೋಟ್ಲಲ್ಲಿ ತಂದು ಓ ಯಾರಾದರೂ ಗೆಸ್ಟ್ ಬಂದರೆ ಇದನ್ನು ಮಾಡಿಕೊಡಿ, ಎಲ್ಲಿ ಯಾವ ಹೋಟ್ಲಲ್ಲಿ ತಂದಿದ್ದೀರಾ ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಈ ರೆಸಿಪಿ. ಸೊ ಫಸ್ಟು ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ನಾನು ಇದನ್ನು ವಿಸಿಲ್ ಮಾಡ್ತಿಲ್ಲ, ಅಂದರೆ ನಾನು ಪ್ರೆಷರ್ ಬರ್ಸ್ತಿಲ್ಲ, ಹಾಗೇ ಮಾಡ್ತಿದ್ದೀನಿ ಪ್ಲೇಟ್ ಮುಚ್ಚಿ. ಸೊ ಇದ್ರಲ್ಲಿ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಸ್ಪೈಸಸ್ ಎಲ್ಲ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಅದೆಲ್ಲ ಫ್ರೈ ಆಗಬೇಕು. ನಾವು ಏನೇ ಮಾಡ್ತೀವಂದರೂ ಅದು ಚೆನ್ನಾಗಿ ಫ್ರೈ ಆದ್ರೇ ಘಮ ಬರಬೇಕು, ಆವಾಗಲೇ ಬಿರಿಯಾನಿ ಸಖತ್ತಾಗುತ್ತೆ. ಸೊ ಇದು ನಮ್ಮ ಮಮ್ಮಿ ನನಗೆ ಹೇಳ್ಕೊಟ್ಟಿದ್ದು. ಸೊ ಅದಾದಮೇಲೆ ಈರುಳ್ಳಿ ಹಾಕ್ಕೊತ ಇದ್ದೀನಿ. ದೊಡ್ಡದು ಈರುಳ್ಳಿ ಒಂದು ಹಾಕ್ಕೊತಾ ಇದ್ದೀನಿ. ಇದೇನಿದು ಪೇಸ್ಟೆಲ್ಲ ಮಾಡ್ಕೊಂಡಿದ್ದೀವಿ, ಮತ್ತೆ ಬೇಕಾ ಈರುಳ್ಳಿ ಅಂತ ಹೇಳಿದ್ರೆ, ಸೊ ಈ ಬಿರಿಯಾನಿ ಸ್ಪೆಷಾಲಿಟಿನೇ ಹೀಗೆ. ಸೊ ನಾವು ಈ ಥರ ಹಾಕ್ಕೊಂಡು ಆ ಥರ ಹಾಕ್ಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫುಲ್ ಬ್ರೌನ್ ಆಗಬೇಕು, ಫುಲ್ ಸಾಫ್ಟ್ ಆಗಬೇಕು. ಅದಾದಮೇಲೆ ನಾವು ಕಟ್ ಮಾಡಿರೋ ಅಂಥ ಸ್ವಲ್ಪ ಪುದೀನ ಕೊತ್ತಂಬರಿ ತಲ್ ಇರುತ್ತಲ್ವ, ಸೊ ಅದು ಸ್ವಲ್ಪ ಒಗ್ಗರಣೆಗೆ ಹಾಕ್ಕೋಬೇಕು. ಸೊ ಚೆನ್ನಾಗಿರುತ್ತೆ ಒಗ್ಗರಣೆಗೆ ಹಾಕ್ಕೊಂಡ್ರೆ, ಅದು ಘಮ ಇರುತ್ತೆ ತಿನ್ನೋವಾಗ, ಅಷ್ಟು ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಒಂದು ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಬೇಕು. ಅದು ಹಾಕ್ಕೊಂಡಾದ್ಮೇಲೆ ನಾವು ಎತ್ತಿಟ್ಕೊಂಡಿರೋ ಅಂಥ ಒಂದೇ ಒಂದು ಟೊಮೆಟೊ ಮತ್ತು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೇಕು. ಇಲ್ಲಿ ಟೊಮೆಟೊ ಒಂದೇ ಒಂದು ಹಾಕ್ಕೊತಿದ್ದೀನಿ, ಯಾಕಂದರೆ ರುಬ್ಬೋದಕ್ಕೆ ನಾನು ಎರಡು ಟೊಮೆಟೊ ಹಾಕ್ಕೊಂಡಿದ್ದೆ ಚಿಕ್ಕದು, ಅದಕ್ಕೋಸ್ಕರ. ಅದಾದಮೇಲೆ ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆದಮೇಲೆ ಐದು ನಿಮಿಷ ಬಿಟ್ಟರೆ ಅದು ಚೆನ್ನಾಗಿ ಸಾಫ್ಟಾಗಿ ಎಣ್ಣೆ ಬಿಟ್ಕೊಡುತ್ತೆ, ನೀವು ನೋಡ್ಬೋದು. ಅದಾದಮೇಲೆ ನಾನು ಈರುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ದೊಡ್ಡದು ಈರುಳ್ಳಿ ಒಂದು ತೊಗೊಂಡಿದ್ದೆ, ಸೊ ಆ ಪೇಸ್ಟ್ ಹಾಕಿ ಅದನ್ನು ಅಷ್ಟೇ ತುಂಬ ಚೆನ್ನಾಗಿ ಎಣ್ಣೆ ಬಿಡಬೇಕು. ಚೆನ್ನಾಗಿ ಎಣ್ಣೆ ಬಿಟ್ಟರೆ ಈ ಬಿರಿಯಾನಿ ಸಖತ್ತಾಗಿ ಆಗೋದು. ನಮ್ಮ ಮನೇಲಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟರು, ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಿದ್ರು, ಅಷ್ಟು ಚೆನ್ನಾಗಿ ಬಂತು. ಈರುಳ್ಳಿ ಚೆನ್ನಾಗಿ ಕಲರ್ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಬೇಕು. ಇದೂ ಅಷ್ಟೇ ಫುಲ್ ಕಲರ್ ಆಗಬೇಕು, ಅಂದರೆ ಎಣ್ಣೆ ಬಿಡಬೇಕು. ಕಲರ್ ಅಂದರೆ ಸ್ವಲ್ಪ ಒಂಥರ ರೆಡ್ಡಿಶ್ ಥರ ಬರಬೇಕು. ಎಣ್ಣೆ ನೋಡಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳುತ್ತೆ. ಸೊ ಆವಾಗ ನಾವು ಹಾಕಿರೋದೆಲ್ಲ ಚೆನ್ನಾಗಿ ಆಗಿದೆ ಅಂತ ಅರ್ಥ, ಬೆಂದಿದೆ, ಚೆನ್ನಾಗಿ ರೋಸ್ಟ್ ಆಗಿದೆ ಅಂತ. ಇದು ಶು ಸಾರಿ ಇದು ಪುದೀನ ಮತ್ತು ಕೊತ್ತಂಬರಿ ಹಸಿಮೆಣ್ಸಿನ್ಕಾಯಿ ಪೇಸ್ಟು. ಸೊ ನಾವು ಹಸಿಮೆಣ್ಸಿನ್ಕಾಯಿ ಒಗ್ಗರಣೆಗೂ ಹಾಕಿದ್ದೀವಿ, ರುಬ್ಬಕ್ಕೂ ಹಾಕಿದ್ದೀವಿ. ಸೊ ಅದಕ್ಕೆ ಯಾವ ಹಸಿಮೆಣ್ ಯಾವ ಧನಿಯಾ ಪುಡಿನೂ ಬೇಡ, ಯಾವ ಖಾರದ ಪುಡಿನೂ ಬೇಡ, ಇಷ್ಟೇ ಸಾಕು. ಇದರಲ್ಲೇ ಸಖತ್ತಾಗುತ್ತೆ ಬಿರಿಯಾನಿ. ನೋಡಿ ಎಣ್ಣೆ ಅದೂ ಅಷ್ಟೇ ತುಂಬ ಚೆನ್ನಾಗಿ ಎಣ್ಣೆ ಬಿಟ್ಟಿದೆ.
ಅದು ಫುಲ್ಲು ಎಣ್ಣೆ ಬಿಟ್ಮೇಲೆ ನಾವು ತೊಗೊಂಡಿರೋಂಥ ಟೊಮಟೊ ಪೇಸ್ಟ್ನ ಹಾಕ್ಕೊಳ್ಬೇಕು. ಅದನ್ನು ಅಷ್ಟೇ ಫುಲ್ ಎಣ್ಣೆ ಬಿಡೋವರೆಗೂ ವೆಯ್ಟ್ ಮಾಡಬೇಕು. ಸುಮಾರು ಸುಮಾರು ಎರಡು ಅವರ್ ತೊಗೊಂತು ಈ ಬಿರಿಯಾನಿ ಮಾಡೋದಕ್ಕೆ. ಸೊ ಅಷ್ಟು ಚೆಂದ ಬಂದಿತ್ತು ಬಿರಿಯಾನಿ ಮಾತ್ರ. ಸೊ ಟೈಮ್ ಜಾಸ್ತಿ ತೊಗೊಂಡ್ರು ಬಿರಿಯಾನಿ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಸೊ ಸಖತ್ತಾಗಿರುತ್ತೆ. ಸೊ ಅದೂ ಎಣ್ಣೆ ಬಿಟ್ಟಿದೆ ನೋಡಿ, ಟೊಮಾಟೊ ಎಲ್ಲ ಫುಲ್ ಎಣ್ಣೆ ಬಿಟ್ಟಿದೆ. ಸೊ ಅದಾದಮೇಲೆ ನಾವು ತೊಗೊಂಡಿರೋಂಥ ಚಿಕನ್ ಹಾಕ್ಕೊಬೇಕು. ಚಿಕನ್ ಹಾಕಿ ಒಂದು ಸ್ವಲ್ಪ ಅದನ್ನು ಹತ್ತು ನಿಮಿಷ ಬೇಯಿಸ್ಕೊಬೇಕು. ನಮ್ಮ ಹಸ್ಬೆಂಡು ನನಗಿಲ್ಲಿ ಹೆಲ್ಪ್ ಮಾಡ್ತಾಯಿದ್ದಾರೆ. ಸೊ ಚಿಕನ್ ಎಲ್ಲ ಹಾಕಿ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರಿಶಿನ ಪುಡಿ ಅಷ್ಟೇ, ಇನ್ನೇನೂ ನಾನು ಹಾಕಲ್ಲ. ಇನ್ಯಾವ ಗರಂ ಮಸಾಲನೂ ಹಾಕಲ್ಲ, ಇನ್ಯಾವ ಬಿರಿಯಾನಿ ಮಸಾಲ ಏನನ್ನೂ ಹಾಕಲ್ಲ. ನಾವು ಒಂದು ಕಡೆ ಚಿಕನ್ ಗ್ರೇವಿ ಕೂಡ ರೆಡಿ ಆಗ್ತಿದೆ ಬಿರಿಯಾನಿಗೆ, ಚೆನ್ನಾಗಿರುತ್ತೆ. ಸೊ ಇಷ್ಟನ್ನೇ ಇದನ್ನು ಹಾಕಿ ಒಂದು ಹತ್ತು ನಿಮಿಷ ಮುಚ್ಚಿಬಿಡಬೇಕು. ಅದಷ್ಟರಲ್ಲಿ ಚಿಕನ್ ಎಲ್ಲ ಬೆಂದಿರುತ್ತೆ, ಸಾಫ್ಟಾಗಿರುತ್ತೆ. ಚಿಕನ್ ಗ್ರೇವಿ ರೆಸಿಪಿ ಬೇಕಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಸೊ ನಮ್ಮ ಮನೆ ಸ್ಟೈಲಲ್ಲಿ ನಾವು ಹೆಂಗೆ ಮಾಡ್ತೀವಿ ಅಂತ. ಸೊ ಅದೆಲ್ಲ ಹಾಕಿ ಹತ್ತು ನಿಮಿಷ ಮುಚ್ಚಿಟ್ಟಿದ್ದೆ. ಐದೈದು ನಿಮಿಷ ಅಂತ ತೋರಿಸಿದ್ದೀನಿ ವೀಡಿಯೋದಲ್ಲಿ. ಸೊ ನೋಡಿ, ನಮ್ಮ ಚಿಕನ್ಗೆ ಎಷ್ಟು ಸಾಫ್ಟಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಅದಾದಮೇಲೆ ನಾವು ಏನು ತೊಗೊಂಡಿದ್ದೀರೋ ಅಕ್ಕಿ ಅದನ್ನು ಹಾಕ್ಕೊಬೇಕು. ಮತ್ತು ನಾನು ಇಲ್ಲಿ ಬಿಸಿನೀರನ್ನ ಯೂಸ್ ಮಾಡ್ತಾಯಿದ್ದೀನಿ, ನಾನು ತಣ್ಣೀರನ್ನ ಯೂಸ್ ಮಾಡ್ತಾಯಿಲ್ಲ. ನಾನು ಬಿಸಿನೀರು ತೊಗೊಂಡಿದ್ದೀನಿ. ಸೊ ಅಕ್ಕಿ ಎಲ್ಲ ನಾನು ಯಾವುದನ್ನು ನೆನೆಸಿಲ್ಲ, ಜಸ್ಟ್ ಹಾಕೋವಾಗ ತೊಳ್ಕೊಂಡು ಹಾಕ್ತಾಯಿದ್ದೀನಿ ಅಷ್ಟೇನೆ. ಹಾಗೆ ಹಾಕಿರೋದಕ್ಕೆ ನನಗೆ ಉದ್ರುದ್ರಾಗಾಗಿದೆ. ನಾನು ಸುಮಾರು ಸಲ ಅಕ್ಕಿ ನೆನೆಸಿಟ್ಟು ಮಾಡುವಾಗ ನನಗೊಂಥರ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಸೊ ನನಗೆ ಅದು ಇಷ್ಟ ಆಗೋದಿಲ್ಲ. ನಾನು ಇನ್ನೇನು ಅಕ್ಕಿ ಹಾಕಬೇಕು ಅನ್ನೋವಾಗ ಅಕ್ಕಿ ತೊಳೆದು ಹಾಕ್ತೀನಿ, ಆವಾಗಲೇ ಚೆನ್ನಾಗಿ ಬರುತ್ತೆ ನನಗೆ. ಸೊ ಈಗ ನೀರೆಲ್ಲ ಹಾಕಿ ಚೆನ್ನಾಗಿ ತಿರ್ಸ್ಕೊಟ್ಟು ಅದ್ರ ಮೇಲೆ ಸ್ವಲ್ಪ ತುಪ್ಪ ಬೇಕಂದರೆ ನೀವು ಹಾಕ್ಕೊಬೋದು. ನನಗೆ ತುಪ್ಪ ಫ್ಲೇವರ್ ಇಷ್ಟ ಆಗಲ್ಲ ಅಂತ ನಾನು ಹಾಕ್ಕೊಂಡಿಲ್ಲ. ಮತ್ತು ಎಣ್ಣೆನೇ ಚೆನ್ನಾಗಿ ಬಿಟ್ಟಿದೆ ಅಲ್ವಾ, ಅದೇ ಸಾಕು ನಮಗೆ, ತುಪ್ಪ ಎಲ್ಲ ಜಾಸ್ತಿ ಏನು ಬೇಕಾಗಲ್ಲ. ಸೊ ಅದು ಮುಚ್ಚಿಟ್ಬಿಟ್ಟು ಹತ್ತು ನಿಮಿಷ ಮುಚ್ಚಿಟ್ಬಿಡಬೇಕು ಲೋ ಫ್ಲೇಮಲ್ಲಿ. ನಾನಿಲ್ಲಿ ಕಮ್ಮಿ ಉರಿಯಲ್ಲಿ ಹತ್ತು ನಿಮಿಷ ಮುಚ್ಚಿಟ್ಬಿಡ್ತೀನಿ. ಅದು ಫುಲ್ಲು ನೀರು ಚೆನ್ನಾಗಿ ಕುದ್ದು ನೀರೆಲ್ಲ ಎಳ್ಕೊಂಡಿರುತ್ತೆ, ನೋಡ್ಬೋದು ನೀವು. ಚೆನ್ನಾಗಿ ಕುದ್ದು ನೀರೆಲ್ಲ ಎಳ್ಕೊಳುತ್ತೆ. ಅದಾದಮೇಲೆ ಮತ್ತೆ ಅದನ್ನು ಒಂದು ಸಲ ಮಿಕ್ಸಪ್ ಮಾಡಿ ಇನ್ನೂ ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡಬೇಕು. ಅದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಪುದೀನ ನಿಮ್ಮ ಇಷ್ಟ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ಲೇವರು. ಇದು ಗ್ರೀನ್ ಕಲರ್, ಗ್ರೀನ್ ಅಷ್ಟೊಂದು ಗ್ರೀನಿಶ್ ಅಲ್ಲ, ಲೈಟ್ ಗ್ರೀನಿಶ್ ಬಿರಿಯಾನಿ ಅಂತ ಹೇಳ್ಬೋದು. ನನಗೆ ಮೆಂತ್ಯ ಸೊಪ್ಪು ಸಿಕ್ಕಿಲ್ಲ, ಮೆಂತ್ಯ ಸೊಪ್ಪು ಸಿಕ್ಕಿದ್ದಿದ್ದರೆ ಅದನ್ನು ಹಾಕ್ತಿದ್ದೆ, ಸಖತ್ತಾಗಿರ್ತಿತ್ತು. ಮೆಂತ್ಯ ಸೊಪ್ಪೇನು ಕಹಿ ಬರೋದಿಲ್ಲ. ಇದನ್ನು ಹಾಕಿ ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡಬೇಕು ಲೋ ಫ್ಲೇಮಲ್ಲಿ, ಸಖತ್ತಾಗಿರುತ್ತೆ ಬಿರಿಯಾನಿ. ಸೊ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Swathi sanjay Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಯಾರೆಲ್ಲ ಈಗ ಸಬ್ಸ್ಕ್ರೈಬ್ ಆಗಿದ್ದೀರಾ, thank you so much ನಿಮ್ಮ ಪ್ರೀತಿಗೆ. ಸೊ ಎಸ್, ನೋಡ್ಬೋದು ನಮ್ಮ ಬಿರಿಯಾನಿ ಹೇಗಾಗಿದೆ ಅಂತ. ಸೊ ಸಖತ್ತಾಗಿತ್ತು. ನಾನು ನೋಡಿ ನೀವು ನಾನು ನೋಡಿದ್ದೀರಲ್ಲ ನೀವು, ಯಾವ ಧನಿಯಾ ಪುಡಿನೂ ಹಾಕಿಲ್ಲ, ನಾನು ಯಾವ ಖಾರದ ಪುಡಿನೂ ಹಾಕಿಲ್ಲ. ಯಾಕಿಷ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಂದರೆ, ಒಂದು ಸ್ವಲ್ಪ ಧನಿಯಾ ಪುಡಿ ಖಾರದ ಪುಡಿಯಿಂದ ಗ್ಯಾಸ್ಟ್ರಿಕ್ ಆಗುತ್ತೆ ನನಗೆ. ಅದಕ್ಕೆ ನಾನು ಒಂದು ಸ್ವಲ್ಪ ಈ ಥರನೇ ಮಾಡ್ಕೊಂಡು ನ್ಯಾಚುರಲಾಗೇ ಮಾಡ್ಕೊಂಡು ತಿನ್ನೋಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಬಿರಿಯಾನಿ ಅಂತೂ ಸಖತ್ ಯಮ್ಮಿಯಾಗಿತ್ತು, ನಾವಂತೂ ಸಖತ್ತಾಗಿ ತಿಂದ್ರಿ. ಸೊ ಎಸ್, ಇವತ್ತಿನ ವೀಡಿಯೋ ನಮ್ಮ ಬಿರಿಯಾನಿ ರೆಸಿಪಿ ಇಷ್ಟ ಆದರೆ ಲೈಕ್ ಕೊಡಿ. Thank you so much for watching.